Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಲಾಸ್ಟ್ ಇವಾಗ ಸ್ಪಂದನ ಕಾಲೇಟ್ ಆದ್ಮೇಲೆ ಅಂತೂ ಆ, ಜಾಸ್ತಿ ಅವರನ್ನ ಅವ್ರ ಜೊತೆ ಕಾಣಿಸ್ಕೊಂಡ್ರಿ. ಎಲ್ಲೋ ನಮ್ಮಿಬ್ರಿಗೆ ನಿಮ್ಮಿಬ್ಬರ ನಡುವೆ ಏನೋ ಒಂದು ಸ್ವಲ್ಪ ಏನಾದರೂ ಪ್ರೀತಿ ಗೀತಿ ಇತ್ತಾ, ಏನಾದ್ರು ಕನೆಕ್ಷನ್ ಶುರು ಆಗಿತ್ತಾ, ಅಥವಾ ಇಲ್ಲಿ ಹೊರಗಡೆ ರಿಯಲ್ ಲವ್ ಅಂತ ಏನಾದ್ರು ಇತ್ತಾ ಅಂತ?
ಅಂದರೆ ಅರ್ಥ ಆಗಿಲ್ಲ. ರಿಯಲ್
ಪ್ರೀತಿ, ಲವ್ವರು ಎಲ್ಲ ಏನಾದರೂ ಇಲ್ಲಿ ಇಲ್ಲಿ ಹೀಗೆ ಹಂಗೆಲ್ಲ ಹೇಳ್ಬೇಡಿ ಸರ್, ನೀವು ಸುಳ್ಳು ಹೇಳ್ಬಾರ್ದು.
ಇಲ್ಲ, ಆ ಥರ ಏನೂ ಇಲ್ಲ.
ಲವ್ ಅಂತ ಆಗ್ಲೇ ಇಲ್ವಾ ಸರ್ ನಿಮ್ಮ ಲೈಫಲ್ಲಿ?
ಹಾಂ, ಲೈಫಲ್ಲಿ ಆಗಿದೆ.
ಹಾಂ
ಅಲ್ಲಿ ಮನೆ ಒಳಗಡೆ ಆಗಿಲ್ಲ.
ಹಾಂ
ಇಲ್ಲೂ ಅಷ್ಟೇ, ನಾನು ಎಲ್ಲೋ ನನಗೆ ಏನೋ ಅವ್ರ ಗರ್ಲ್ ಫ್ರೆಂಡ್ ಇದ್ದರು, ಒಂದು ಪ್ರೀತಿ ಇತ್ತು, ಅದರಿಂದ ಒಳ್ ಇದ್ದಾಗ ಒಳಗೆ ಹೋದೆ, ಹತ್ರ ಏನಿಲ್ಲ. I was single only.
ಹಾಂ.
But ಆಮೇಲೆ ಅದೇ ಜನರ perspective.
ಈಗಲೂ ಸಿಂಗಲ್ಲೇನಾ?
Yes, I am single.
ಯಾಕೆ ಇದ್ದ ಲವ್ ಏನಾಯ್ತು ಸರ್?
ಅದು ಬ್ರೇಕಪ್ ಒಂದು ಸಾವಿರ ಕಾರಣದಿಂದ ಆಗಿರುತ್ತಲ್ಲ ಮ್ಯಾಮ್.
ಹಾಂ,
ಅದೇ ಹೋಪ್ಫುಲಿ ಇನ್ಮೇಲೆ I don't want to be single. Single ಆಗಿರೋದು ಏನು ಚೆನ್ನಾಗಿಲ್ಲ.
ನಿಜ.
ಹಾಂ, I don't want to be single. I also want to be.
ಅದಕ್ಕೆ ನಿಮ್ಗೆ ಕಿರಿಕ್ ಮಾಡೋಕ್ ಗೊತ್ತಿಲ್ಲ.
ಯಾರು ಹೇಳಿದ್ ನಿಮಗೆ? ಕಿರಿಕ್ ಮಾಡಬೇಕು, ಎಷ್ಟು ಮಾಡ್ಬೇಕು ಅಷ್ಟು ಮಾಡಬೇಕಷ್ಟೇ.
ಹ್ಮ್
ಆಮೇಲೆ ಸುಮ್ಮ ಸುಮ್ಮನೆ ಕಿರಿಕ್ ಮಾಡೋದು ನನಗಂತೂ ಇಷ್ಟ ಆಗಲ್ಲ. ಆ ಮನೇಲಿ ಕೂಡ ನೋಡಿ, ನಮ್ಗೆ ಸಿಚುವೇಶನ್ಸ್ ಬರಲಿಲ್ಲ.
ಹ್ಮ್
ಸಿಚುವೇಶನ್ಸ್ ಬಂದಾಗ ನಾನು ಕಿರಿಕ್ ಮಾಡಿದ್ದೀನಿ, ಎಷ್ಟೊಂದು ಸಲ ನಾನು ಬೈಸ್ಕೊಂಡಿದ್ದೀನಿ, ಯಾಕಷ್ಟು ಕಿರ್ಚಾಡ್ತೀಯ ನೀನು ಅಂತ.
ಹ್ಮ್ ಹ್ಮ್ ಹ್ಮ್
ಇವಾಗ ಎಕ್ಸಾಂಪಲ್ ರಘು ಅವ್ರು ಬಂದಾಗಲಾಗಲಿ, ಅಶ್ವಿನಿ ಮ್ಯಾಮ್ ಏನೋ ಮಾತಾಡಿದಾಗ ನಾನು ಅಶ್ವಿನಿ ಮ್ಯಾಮ್ ಅಗೇನ್ಸ್ಟ್ ಹೋಗಿ ಕಿರ್ಚಾಡಿ ತುಂಬ ಸಲ ಕಿರ್ಚಾಡಿದ್ದೀನಿ.
ಹ್ಮ್
ಬಟ್ ಇವಾಗ ನೋಡಿ, ನೀವು ಸ್ಪಂದನದ ಬಗ್ಗೆ ಹೇಳಿದ್ರಲ್ಲ, ಅವಳ ಕಾಲು ಏನೋ ಪ್ರಾಬ್ಲಮ್ ಆಯಿತು, ತುಂಬ ಕಾಣಿಸ್ಕೊಂಡೆ ಅಂತ.
ಹ್ಮ್ ಹ್ಮ್
ಸೇಮ್ ಸಿಚುವೇಶನ್ ಅಶ್ವಿನಿ ಅವ್ರಿಗೂ ಆಗುತ್ತೆ.
ಹ್ಮ್
ಎಲ್ಲೋ ಒಂದು ಕಡೆ ಅವ್ರ ಹೆಲ್ತ್ ಇಶ್ಯೂ ಆಗುತ್ತೆ, ಬ್ಯಾಕ್ ಪೇನ್ ಆಗುತ್ತೆ, ಅವ್ರಿಗೆ ಒಬ್ಬರೇ ಕೂತಿರ್ತಾರೆ, ಅಳಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಾನು ಎಲ್ಲರನ್ನೂ ಈಕ್ವಲ್ ಆಗಿ ನೋಡ್ತೀನಿ. End of the day we are all human ಅಲ್ವಾ.
ಹ್ಮ್
ನಾನು ಅಲ್ಲಿ ಹೋಗಿ ಅವ್ರ ಜೊತೆ ಮಾತಾಡಿ, if you are okay ಅದೆಲ್ಲ ಮಾತಾಡ್ಸಿದಾಗ ಜನ ಏನು ಅನ್ಕೋತಾರೆ, ಓ ಅಮ್ಮ ಮಗ ಆ ಥರ ಒಂದೇನೋ ಟ್ಯಾಗ್ ಕೊಡ್ತಾರೆ. ಇವಾಗ ಸ್ಪಂದನ ಹುಷಾರಿಲ್ಲ, ಹ್ಯುಮ್ಯಾನಿಟಿಯಿಂದ ನೋಡ್ಕೊಂಡಿರ್ತೀವಿ, ಅವಾಗೇನೋ ಏನೋ ಲವ್ ಆ್ಯಂಗಲ್ ಇರ್ಬೋದು ಅಂತ. But no, it's just basic humanity. ನಾವೆಲ್ಲ ಮನೇಲಿದ್ದಾಗ we are all just family.
ಹೌದು
ಇವಾಗ ಹೊರಗಡೆಯಿಂದ ನೀವು ನನ್ನ ದಿನ ನೋಡ್ತಾ ಇರ್ತೀರಿ, ನಮಗೆ ನಮ್ಮ ಹತ್ತು ಜನದ ಬಿಟ್ಟು ಪ್ರಪಂಚನೇ ಇಲ್ಲ.
ಹ್ಮ್.
ಎಪ್ಪತ್ತು ದಿನ ನಾನು ಬೆಳ್ ಇದ್ದಿದ್ದೇ ಅವ್ರ ಜೊತೆ.
ಹೌದು
ಅವಾಗ ಎಲ್ಲರ ಮೇಲೂ ಒಂದು ಬಾಂಡ್ ಇರುತ್ತೆ.
ಹೌದು.
ಇವಾಗ ಗಿಲ್ಲಿ ಮೇಲಾಗಲಿ, ಧನುಷ್ ಆಗಲಿ, ಸೂರಜ್ ಆಗಲಿ, ಪ್ರ ಅವ್ರು ನಮ್ಮ ಮನೆಯವ್ರ ಥರ ನಾನು ಟ್ರೀಟ್ ಮಾಡ್ತಿದ್ದೆ. ಇವಾಗ ಯಾರೇ ಕಷ್ಟದಲ್ಲಿರಲಿ, ಇವಾಗ ಅಶ್ವಿನಿ ಮ್ಯಾಮ್ಗೆ ಹುಷಾರು ತಪ್ಪಿದಾಗ ನೋಡ್ಕೊಳೋದಾಗಲಿ, ಸ್ಪಂದನ ಹುಷಾರು ತಪ್ಪಿದಾಗ ನೋಡ್ಕೊಳೋದಾಗಲಿ, ಅದೇ ಸಿಚುವೇಶನ್ ಬೇರೆ ಯಾರಿದ್ದಿದ್ರು ನನ್ನ ವ್ಯಕ್ತಿತ್ವ ಹೇಗೆ ಅಂದರೆ ನನ್ನ ಕೈಲಿ ಆದಷ್ಟು ಅವ್ರಿಗೆ ಹೋಗಿ ಹೆಲ್ಪ್ ಮಾಡೋದು ನನ್ನ ವ್ಯಕ್ತಿತ್ವ.
ಹ್ಮ್ ಹ್ಮ್. ಸೂಪರ್
ಸೊ ಅದನ್ನು ಮಾಡಿದೆ ಅಂತ ಅನಿಸ್ತು ಅಷ್ಟೆ.
ಸೂಪರ್.